24 ಗಂಟೆ ಎಷ್ಟು ಶ್ರಮ ಅಂದ್ರೆ ಮಕ್ಕಳು ನೋಡ್ತೀವಲ್ಲ ಹಂಗ್ ನೋಡ್ತೀವಿ ಮೇಡಮ್ ಇದನ್ನ. ಅವರು ದಲ್ಲಾಳಿಗಳು ಒಂದೇ ನಿಮಿಷ 3 ತಿಂಗಳು ಬೆಳಿತೀವಿ, ಒಂದ್ ನಿಮಿಷ ಬೆಲೆ ಕಟ್ಟಿ ತೆಗ್ದಾಕ್ ಹೋಗ್ತಾ ಇರ್ತಾನೆ. ಬೆಲೆ ಡೌನ್ ಆದಾಗ ಸುರಿದು ಹರಿದು ತಗೊಂಡ್ ಹೋಗ್ತಾರೆ. ನಾವು ಆ ತರ ಪ್ರತಿಭಟನೆ ಮಾಡಿದ್ವಿ. ಈ ತರ ನೇರವಾಗಿ ಗ್ರಾಹಕರಿಗೆ ಕೊಡೋ ಅಂತ ಪ್ರತಿಭಟನೆ ಮಾಡಿಲ್ಲ. ನಾವು ಬರೀ ಈಗ ಹೋರಾಟ ಮಾಡ್ಕೊಂಡ್ರೆ ನಮ್ಗೆ ಬೆಲೆ ಇಲ್ಲ. ಇದನ್ನ ನಾವು ಬೆಳೆದಂತ ಪೂಜೆ ಮಾಡಿ ಬೆಳಿತೀವಿ ಮೇಡಮ್ ಇದನ್ನ. ಮೇಡಮ್ ನಾವು ರೈತ, ಬೆಳಿಗ್ಗೆ ನಾನು ತಗೊಂಡ್ತೀನಿ, ಅವನು ನನ್ನ ಕಸ ಕಣ್ಣಂಗ್ ಕಾಣ್ತಾನೆ, ಅದನ್ನ ಬೆಲೆ ಇದೈತೆ. ಅಲ್ಲಿ ಮಾರ್ಕೆಟಿಗೆ ಹೋದ್ರೆ ಬರೀ ದಲ್ಲಾಳಿಗಳು ಅವಳಿ. ನೇರವಾಗಿ ದಲ್ಲಾಳಿಗಳು ನೋಡಿದ್ರೆ ಇನ್ಸ್ಟಿಟ್ಯೂಟ್ ಹತ್ರ ಚೈನಕ್ಕೆ ತಿರುಗ್ತಾರೆ. ನಾವು ದಿವಸ ದಿವಸ ಸಣ್ಣಾಗಿ ಹೋಗ್ತಾ ಇದೀವಿ. ಅವನು ಬೆಲೆನೇ ಕೇಳೋದಿಲ್ಲ ನಮ್ಮನ್ನ. ಏಕಾಏಕಿ ಎಲ್ಲೋ ಬಾಂಬೆಲ್ ಫಿಕ್ಸ್ ಆಗಿದ್ದ ದರನ ಹಾಸನದಲ್ಲಿ ಹಾಕ್ತಾನೆ. ರೈತರನ್ನ ಮಾರ್ಕೆಟ್ ಅನ್ನೋದು ತಪ್ಪಿಸ್ಬಿಟ್ಟಿದ್ದಾರೆ. ಬರೀ ನಾವು 20 ರೂಪಾಯಿ ಆಲೂಗಡ್ಡೆ ಕೊಡ್ತಾ ಇದ್ವಿ. ಅದೇ ನೀವು ಗ್ರಾಹಕ ಹೊರಗಡೆಗೆ ಹೋಗಿ 40 ರೂಪಾಯಿ ಆಲೂಗಡ್ಡೆ ಹೇಳ್ತಾರೆ. ಅದೇ ನಾನು APMC ಬೆಂಗಳೂರಿಗೆ ಬೆಳಿಗ್ಗೆ ತಗೊಂಡು ಹೋದ್ರೆ ಬರೀ 13 ರೂಪಾಯಿಗೆ ತಗೋತಾನೆ. ಪ್ಲಸ್ ಅದರಲ್ಲಿ ನನಗೆ 10 ರೂಪಾಯಿ ಕಮಿಷನ್ ತಗೋತಾನೆ. ನನಗೆ ಎಷ್ಟು ಸಿಗುತ್ತೆ? ಬರೀ 10 ರೂಪಾಯಿ ಸಿಗುತ್ತೆ. ನಾವೇನಾದ್ರು ಅಕಸ್ಮಾತ್ ಸೇಲ್ ಆಗ್ಲಿಲ್ಲ ಅಂದ್ರೆ ಉಚಿತವಾಗಿ ಗ್ರಾಹಕರಿಗೆ ಕೊಟ್ಟು ಹೋಗ್ತೀವಿ. ನಾವ್ ಯಾವ್ದೇ ರೀತಿ ಸುಸ್ತು ಸುರಿದು ಹೋಗಲ್ಲ. ನಾವು ನಮಗೂ ಗ್ರಾಹಕರಿಗೆ ನೇರವಾಗಿ ಸಂಪರ್ಕ ಬರ್ಲಿ ಅಂತ ಹೇಳ್ಬಿಟ್ಟು ನಾವ್ ಇಲ್ಲಿ ಬಂದಿದ್ವಿ ಮೇಡಮ್. ಬರೀ ಇದು 2 ರೂಪಾಯಿ ಕೆಜಿ ಕೇಳ್ತಾ ಇದಾರೆ. ಹಾಗಾಗಿ ನಾವು ಗ್ರಾಹಕರಿಗಾರು 2 ರೂಪಾಯಿ ಕೊಟ್ಟು ವೇಸ್ಟ್ ಮಾಡೋ ಬದಲು ಅಟ್ಲೀಸ್ಟ್ ಗ್ರಾಹಕರಾಗ್ಲಾರು ತಿನ್ಲಿ, ನಮ್ ಬಾಡಿಗೆ ಕೊಡ್ಲಿ, ಬೆಳೆದೇ ಬೆಳಿತೀವಿ. ಆ ಭೂಮಿ ತಾಯಿ ನಾವು ಯಾವತ್ತಾದ್ರೂ ಕೊಟ್ಟೇ ಕೊಡ್ತೀವಿ ಅಂತ ಒಂದು ಅಭಿಯಾನ ನಮ್ಮಲ್ಲಿದೆ. ಅದೇ ರೀತಿ ನಾವು ನೆಕ್ಸ್ಟ್ ನಮ್ಮ ರೈತ ಪೀಳಿಗೆಗೆ ವ್ಯಾಪಾರ ಕಲ್ಸೇ ಕಲಿಸ್ತೀವಿ ಅನ್ನೋ ಒಂದು ಛಲದಿಂದ ಬಂದಿದೀವಿ. ನಾವು ಲಾಸ್ ಆದ್ರೂ ದೇಶಕ್ಕೆ ಅನ್ನ ಕೊಡ್ತಾ ಇದೀವಿ. ಲಾಸ್ ಆದ್ರೂ ಆಲೂಗಡ್ಡೆ ಬೆಳೆಯೋದ್ ಬಿಟ್ಟಿಲ್ಲ, ಸೋರೆಕಾಯಿ ಬೆಳೆಯೋದ್ ಬಿಟ್ಟಿಲ್ಲ, ಭತ್ತ ಬೆಳೆಯೋದ್ ಬಿಟ್ಟಿಲ್ಲ. ನಾವು ಲಾಸ್ ಆದ್ರೂ ಬಿಟ್ಟಿಲ್ಲ.
ಟೊಮೆಟೊ ಬೆಳೆದ್ ಬಿಟ್ಟಿಲ್ಲ.
ಆದ್ರೂ ಅದು ನಮ್ ರೈತನ ಗುಣ. ಅದು ನಾವ್ ವ್ಯಾಪಾರ ಕಲಿಸ್ಲೇಬೇಕು ಅಂತ ಒಂದ್ ಛಲ ತೊಡಿ ಈ ಸರಿ ಕಲ್ಸೇ ಕಲಿಸ್ತೀವಿ ಮೇಡಮ್. ಸಣ್ಣದಾಗ್ ಕಲಿಸ್ಕೊಂಡು ಹೋಗ್ತೀವಿ. ಈ ಸರಿ ಬಂದ್ 3 ಜನ ಗ್ರಾಹಕರು ಬರ್ಲಿ ಇಲ್ಲಿ, ಅವರೇ 1000 ಜನ ಆಗ್ತಾರೆ, ಅವರೇ ಲಕ್ಷ ಜನ ಆಗ್ತಾರೆ. ಈ ತರ ಕ್ರಿಯೇಟ್ ಆದ್ರೆ ಮಾತ್ರ ನಮ್ ರೈತರು ಉಳಿತಾರೆ, ಇಲ್ಲಾಂದ್ರೆ ನಶಿಸಿ ಹೋಗೋದ್ ಖಂಡಿತ.
ರೈತ ಬಾಂಧವರೇ, ಇಲ್ಲಿ ಕುಂಬಳಕಾಯಿ ವ್ಯಾಪಾರಸ್ಥರಿದ್ದಾರೆ. ಬನ್ನಿ, ಕುಂಬಳಕಾಯಿ ವ್ಯಾಪಾರಸ್ಥರು ಯಾವ ರೀತಿ ಇವತ್ತು ವ್ಯಾಪಾರ ಮಾಡಿದ್ದಾರೆ, ಗ್ರಾಹಕರ ಸ್ಪಂದನೆ ಹೇಗಿತ್ತು, ಅದ್ರ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ, ಹೇಗಿದ್ರಿ?
ನಮಸ್ತೆ ಮೇಡಮ್. ಚೆನ್ನಾಗಿದ್ದೀನಿ ಮೇಡಮ್.
ಹೆಂಗ್ ನಡೀತಾ ಇದೆ ವ್ಯಾಪಾರ?
ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ.
ನಿಮ್ ಹೆಸರೇನು?
ಪ್ರಕಾಶ್ ಅಂತ.
ಎಲ್ಲಿಂದ ಬಂದಿರೋದು?
ನಾವು ಹಾಸನಿಂದ ಬಂದಿರೋದು. ನಾವು ಸ್ವತಃ ಬೆಳೆದು, ಯಾವ ಕೆಮಿಕಲ್ನಲ್ಲಿ ಬೆಳೆದು, ನಮ್ಮ ಭೂಮಿಯಲ್ಲಿ ಬೆಳೆದು, ನಾವೇ ಕಿತ್ಕೊಂಡು ಬಂದು ಇಲ್ಲಿ ಇಡ್ತಾ ಇದ್ದೀವಿ.
ಓಕೆ ಸರ್, ನೀವೀಗ ಹಾಸನದಿಂದ ಇದೆಲ್ಲ ತುಂಬ್ಕೊಂಡ್ ಬಂದ್ರಲ್ಲ, ಸೊ ಟ್ರಾನ್ಸ್ಪೋರ್ಟೇಶನ್ ಖರ್ಚಾಯ್ತಲ್ವಾ ಸರ್ ನಿಮ್ಗೆ?
ಇದು ಆಗುತ್ತೆ, ಏನು ಮಾಡೋದು ಸರ್, ಏನು ನಮ್ಮ ಪ್ರಚಾರಕ್ಕೋಸ್ಕರ ನಮ್ಮದು ಇದು ಯಾವುದು ಅಲ್ಲಿ ಬೆಳೆದಿದ್ವಿ.
ನಾವ್ ಬೆಳೆದಿದ್ವಿ ಮೇಡಮ್, ಇದು ಹಾಸನಲ್ಲಿ ಬೆಳೆದಿದ್ವಿ. ಹಾಸನಲ್ಲಿ ಬರೀ ಇದು 2 ರೂಪಾಯಿ ಕೆಜಿ ಕೇಳ್ತಾ ಇದಾರೆ. ಹಾಗಾಗಿ ನಾವು ಗ್ರಾಹಕರಿಗಾರು 2 ರೂಪಾಯಿ ಕೊಟ್ಟು ವೇಸ್ಟ್ ಮಾಡೋ ಬದಲು ಅಟ್ಲೀಸ್ಟ್ ಗ್ರಾಹಕರಾಗ್ಲಾರು ತಿನ್ಲಿ, ನಮ್ ಬಾಡಿಗೆ ಕೊಡ್ಲಿ, ನಮಗೂ ಗ್ರಾಹಕರಿಗೆ ನೇರವಾಗಿ ಸಂಪರ್ಕ ಬರ್ಲಿ ಅಂತ ಹೇಳ್ಬಿಟ್ಟು ನಾವ್ ಇಲ್ಲಿ ಬಂದಿದ್ವಿ ಮೇಡಮ್.
ಆಮೇಲೆ ದಳ್ಳಾಳಿಗಳ ಅವಳಿ ಜಾಸ್ತಿ ಇದೆ.
ಅವ್ರು ತಗೊಂಡು 10 ರೂಪಾಯಿ ತಗೊಂಡು 30 ರೂಪಾಯಿ 40 ರೂಪಾಯಿ ಮಾರ್ತಾರೆ. ಅದಕ್ಕೆ ಅದು ತಪ್ಪಿಸೋಕೆ ನಾವು ರೈತರು ಸ್ವತಃ ನಿಮಗೆ ಕೊಡ್ತಾ ಇದ್ದೀವಿ.
ವಾ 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 ವಾ, ಧನ್ಯವಾದ.
ಎಲ್ಲ ಅದೇ ತರ ಅದು ಕಡಿಮೆ ಅಷ್ಟು ಕೊಡ್ತೀವಿ. ನಮ್ಮ ಹಾಸನ ಬಂದ್ರೆ ಇನ್ನೂ ಕಡಿಮೆ ಕೊಡ್ತೀವಿ.
ನಾವು ಹಾಸನಿಂದ 30 ಟನ್ ತರಕಾರಿ ತಂದಿದೀವಿ ಮೇಡಮ್. ಹಾಸನಲ್ಲಿ ತುಂಬಾ ತರಕಾರಿ ರೇಟ್ ಡೌನ್ ಇದೆ. ಹಾಗಾಗಿ ಜನಗಳಿಗೆ ದನಗಳಿಗೆ ತಿನ್ಸಿ ವೇಸ್ಟ್ ಮಾಡೋ ಬದಲು ಅಟ್ಲೀಸ್ಟ್ ಬೆಂಗಳೂರು ಜನಗಳಿಗಾರು ನಮ್ಮ ರೈತರು ಕಷ್ಟ ಗೊತ್ತಾಗ್ಲಿ. ರೈತರಿಗೆ ಬರೀ ಸರ್ಕಾರಗಳು ಹೇಳ್ತವೆ ಬೆಂಬಲ ಬೆಲೆ ಬೆಂಬಲ ಬೆಲೆ ಅಂತ. ನಾವು ನೇರವಾಗಿ ಬೆಂಬಲ ಬೆಲೆಗಿಂತಲೂ ಕಮ್ಮಿ ಕೊಡ್ತಾ ಇದ್ವಿ. ತಗೊಂಡು ನೀವು ಚೆನ್ನಾಗಿರಿ, ನಮಗೂ ನಿಮ್ಗೂ ಗ್ರಾಹಕರಿಗೂ ಒಡನಾಟ ಇರ್ಲಿ ಅಂತ ನಮ್ಮ ಪ್ರಾಯೋಗಿಕವಾಗಿ ನಮ್ಮ ಚುಕ್ಕಿ ನಂಜುಂಡಸ್ವಾಮಿಯವರು ಒಂದು ಅಭಿಯಾನ ಮಾಡಿದ್ದಾರೆ. ಅದು ನಮ್ಮ ಜಿಲ್ಲೆಯಿಂದ ಉತ್ತಮವಾಗಿ ಬರ್ಲಿ ಅಂತ ಹೇಳ್ಬಿಟ್ಟು ನಾವು ಸುಮಾರು 40 ಟನ್ ವೆರೈಟಿ ತಂದಿದ್ವಿ ಮೇಡಮ್. ಈಗ ಸೋರೆಕಾಯಿ 1.5 ಟನ್ ತಂದಿದ್ವಿ, ರಾಗಿ 1.5 ಟನ್ ತಂದಿದ್ವಿ, ಶುಂಠಿ 1.5 ಟನ್ ತಂದಿದ್ವಿ, ನವಿಲು ಕೋಸ್ ತಂದಿದ್ವಿ, ಹೂ ಕೋಸ್ ತಂದಿದ್ವಿ, ಒಣ ಶುಂಠಿ ತಂದಿದ್ವಿ, ಬೀಟ್ರೋಟ್ ತಂದಿದ್ವಿ. ಇಷ್ಟೆಲ್ಲಾ ಪದಾರ್ಥಗಳು ಬಂದಿದ್ವಿ. ರಾಜ್ಯಕ್ಕೆ ಅತಿ ಹೆಚ್ಚು ಹಾಸನದಲ್ಲಿ ತರಕಾರಿ ಬೆಲೆ ಇದೈತೆ. ಅಲ್ಲಿ ಮಾರ್ಕೆಟಿಗೆ ಹೋದ್ರೆ ಬರೀ ದಲ್ಲಾಳಿಗಳು ಹಾವಳಿ. ನೇರವಾಗಿ ದಲ್ಲಾಳಿಗಳು ನೋಡಿದ್ರೆ ಇನ್ಸ್ಟಿಟ್ಯೂಟ್ ಹತ್ರ ಚೈನಕ್ಕೆ ತಿರುಗ್ತಾರೆ. ನಾವು ದಿವ್ಸ ದಿವ್ಸ ಸಣ್ಣಾಗಿ ಹೋಗ್ತಾ ಇದೀವಿ. ನಾವು ಬೆಳೆದು ಬಿಟ್ಟು ದಿವ್ಸಕ್ಕೆ ದಿವ್ಸ ಸಣ್ಣಾಗಿ ಹೋಗ್ತಾ ಇದೀವಿ. ಆದ್ರೆ ನಮ್ಮನ್ನ ಇದುವರೆಗೂ ವ್ಯಾಪಾರ ಯಾರು ಕಲ್ಸಿಲ್ಲ. ಹಾಗಾಗಿ ನಮ್ಮ ಸಾಮೂಹಿಕ ನಾಯಕತ್ವ ನಮ್ ನೇರವಾಗಿ ನಮ್ ರೈತರಿಗೆ ಒಡನಾಟ ಇಟ್ಕೊಬೇಕು ಅನ್ನೋದು ಒಂದು ಉದ್ದೇಶದಿಂದ ನಾವು ಇದನ್ನ ಮಾಡಿದ್ವಿ. ತುಂಬಾ ಕಷ್ಟಪಟ್ಟು ತಂದಿದ್ವಿ. ಇಲ್ಲಿ ಯಾರು ದಲ್ಲಾಳಿಗಳಿಲ್ಲ, ನಾವೇ ನೇರವಾಗಿ ತಂದಿದ್ವಿ. ಹಾಗಾಗಿ ಉತ್ತಮ ಬರೀ ಕಮ್ಮಿ ಕೊಡ್ತಾ ಇದ್ವಿ. ಇದು ಅದೇ ನೀವು ಹೊರಗಡೆ ತಗೊಂಡೋಗಿ ಕೇಳಿ ಮೇಡಮ್, ಇದನ್ನ 20 ರೂಪಾಯಿ ಕೆಜಿ ಹೇಳ್ತಾರೆ. ನಾವು ಬರೀ 10 ರೂಪಾಯಿ ಕೆಜಿ ಕೊಡ್ತಾ ಇದ್ವಿ. ನಮಗೆ ಹಾಸನಲ್ಲಿ ಬರೀ 2 ರೂಪಾಯಿ ಕೆಜಿ ಕೇಳ್ತಿದ್ರು, 3 ರೂಪಾಯಿ ಕೆಜಿ ಟ್ರಾನ್ಸ್ಪೋರ್ಟ್ ಬಂದ್ಲಿ ಇನ್ನೂ 5 ರೂಪಾಯಿ ನಮಗೆ ಉಳಿತೈತೆ. ನಮಗೂ ಒಂದ್ ಖುಷಿ ಆಗುತ್ತೆ, ಗ್ರಾಹಕರಿಗೂ ಒಂದ್ ಖುಷಿ ಆಗುತ್ತೆ.
ಎಷ್ಟು ದಿನ ಇರ್ತೀರಿ ಇಲ್ಲಿ?
ಮೇಡಮ್? 3 ದಿವಸ ಇರ್ತೀವಿ. ಪ್ರಾಯೋಗಿಕವಾಗಿ ಬೆಂಗಳೂರಲ್ಲಿ ಮಾಡಿದ್ವಿ ಇದನ್ನು. ಪ್ರತಿ ಜಿಲ್ಲೆಯಲ್ಲೂ ನಮ್ಮ ರೈತ ಸಂಘ ನಾವು ಬರೀ ಈಗ ಹೋರಾಟ ಮಾಡ್ಕೊಂಡ್ರೆ ನಮಗೆ ಬೆಲೆ ಇಲ್ಲ. ನೇರವಾಗಿ ರೈತ ಜಾಗೃತಿ ಮೂಡಿಸಿದ್ರೆ ಮಾತ್ರ ನಮಗೆ ಬೆಲೆ. ನಾವ್ ಎಷ್ಟೇ ಹೋರಾಟ ಮಾಡ್ಲಿ ಈ ಮರ್ತೋಗ್ಬಿಡ್ತಾರೆ. ನೇರವಾಗಿ ನಮ್ ರೈತರ ಮಕ್ಕಳಿಗೆ ನಾವು ಬೆಳೆದದ್ದನ್ನ ಬೆಳೆಯೋದ್ ಕಲ್ಸಿದ್ರೆ ಮಾತ್ರ ಅವತ್ತು ನಮ್ ಬೆಲೆ. ಇಲ್ಲಾಂದ್ರೆ ನಾವ್ ಏನೇ ನೀವು ಬರೀ ಟಿವಿ ಮುಂದೆ ಭಾಷಣ ಮಾಡೋದ್ರು ಬರೋದಿಲ್ಲ. ನೇರವಾಗಿ ರೈತರ ಮಕ್ಕಳು ಗ್ರಾಹಕರ ಜೊತೆ ಒಡನಾಟ ಬರ್ಬೇಕು. ಅವಾಗ ರೈತರಿಗೂ ಇದಕ್ಕೂ ಏನಾಗುತ್ತೆ ಅನ್ನೋದು ಒಂದು ಉತ್ತಮವಾಗಿ ವಾತಾವರಣ ಸೃಷ್ಟಿ ಮಾಡ್ಬೇಕು ಅನ್ನೋದು ನಮ್ಮ ಚುಕ್ಕಿ ನಂಜುಂಡಸ್ವಾಮಿಯವರ ಒಂದು ಅಭಿಯಾನ ಆಗಿದೆ. ಹಾಗಾಗಿ ನಾವು ಪ್ರಮುಖವಾಗಿ ಹಾಸನ ಜಿಲ್ಲೆಯಲ್ಲಿ ಸ್ವಲ್ಪ ಯಥೇಚ್ಛವಾಗಿ ನಾವು ಬೆಂಬಲ ಕೊಡ್ಲೇಬೇಕು ಅಂತ ಹೇಳ್ಬಿಟ್ಟು 50 ಜನ ರೈತರು ಬಂದಿದ್ವಿ ಮೇಡಮ್ ಹಾಸನಿಂದ. ಅದು ರಾತ್ರಿ ನಾವು ನಿದ್ದೆ ಮಾಡಿಲ್ಲ, ಈ ಸ್ಟಾಲಿಗೆ ಬರ್ಲೇಬೇಕು, ಇಲ್ಲಿ ವಾತಾವರಣ ನೋಡ್ಲೇಬೇಕು ಪ್ರಥಮವಾಗಿ ಆಯೋಜನೆ ಮಾಡಿದ್ದಾರೆ. ಈ ತರ ನಾವು ಬೆಲೆ ಡೌನ್ ಆದಾಗ ಸುರಿದು ಹರಿದು ತಗೊಂಡು ಹೋಗ್ತಾರೆ. ನಾವು ಆ ತರ ಪ್ರತಿಭಟನೆ ಮಾಡಿದ್ವಿ. ಈ ತರ ನೇರವಾಗಿ ಗ್ರಾಹಕರಿಗೆ ಕೊಡೋ ಅಂತ ಪ್ರತಿಭಟನೆ ಮಾಡಿಲ್ಲ.
ಇದು ಒಂದು ಐತಿಹಾಸಿಕ.
ಐತಿಹಾಸಿಕ ನೋಡಿ ಮೇಡಮ್, ನಾವೇನಾದ್ರು ಅಕಸ್ಮಾತ್ ಸೇಲ್ ಆಗ್ಲಿಲ್ಲ ಅಂದ್ರೆ ಉಚಿತವಾಗಿ ಗ್ರಾಹಕರಿಗೆ ಕೊಟ್ಟು ಹೋಗ್ತೀವಿ. ನಾವ್ ಯಾವ್ದೇ ರೀತಿ ಸುಸ್ತು ಸುರಿದು ಹೋಗಲ್ಲ. ನಾವು ಲಾಸ್ ಆದ್ರೂ ಪರವಾಗಿಲ್ಲ. ಆದ್ರೆ ಇದನ್ನ ನಾವು ಬೆಳೆದಂತ ಪೂಜೆ ಮಾಡಿ ಬೆಳಿತೀವಿ ಮೇಡಮ್ ಇದನ್ನ. ಆದ್ರೆ ಇದನ್ನ ನಾವು ತುಣಿದು ಸುರಿದು ಇದು ಮಾಡ್ಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶದಿಂದ ತಂದಿದ್ವಿ. ಈಗ ಹೊಲದಲ್ಲಿ ಸೂರ್ಯ ಬಂದು ಅಟ್ಲೀಸ್ಟ್ ಸರ್ಕಾರಕ್ಕಾರ ಗೊತ್ತಾಗ್ಲಿ, ನಾವು ರೈತರು ಇಷ್ಟು ಸೊತ್ತು ಇದ್ ಮಾಡಿದ್ರು ನಾವು ಬೆಳೆಯೋದ್ ಬಿಡೋದಿಲ್ಲ, ಬೆಳೆದೇ ಬೆಳಿತೀವಿ. ಆ ಭೂಮಿ ತಾಯಿ ನಾವು ಯಾವತ್ತಾದ್ರೂ ಕೊಟ್ಟೇ ಕೊಡ್ತೀವಿ ಅಂತ ಒಂದು ಅಭಿಯಾನ ನಮ್ಮಲ್ಲಿದೆ. ಅದೇ ರೀತಿ ನಾವು ನೆಕ್ಸ್ಟ್ ನಮ್ಮ ರೈತ ಪೀಳಿಗೆಗೆ ವ್ಯಾಪಾರ ಕಲ್ಸೇ ಕಲಿಸ್ತೀವಿ ಅನ್ನೋ ಒಂದು ಛಲದಿಂದ ಬಂದಿದೀವಿ. ನಾವು ಕಲ್ಸೇ ಕಲಿಸ್ತೀವಿ ಮೇಡಮ್, ಖಂಡಿತ.
ಮಧ್ಯವರ್ತಿಗಳನ್ನ ಬಿಟ್ಟು ನಾವು
ನೇರವಾಗಿ ಗ್ರಾಹಕರು ನಮಗೆ ತಲುಪಬೇಕು, ಮಧ್ಯವರ್ತಿಗಳಿಂದ ಮುಕ್ತ ಆಗ್ಬೇಕು ಅನ್ನೋದೇ ಒಂದೇ ಒಂದು ಉದ್ದೇಶ.
ಸರ್ಕಾರ ಏನು ಮಾಡ್ಲಿಲ್ಲ, ನಮಗ್ ನಾವೇ ನಾವೇ
ನಾವೇ ನಾವೇ ಕ್ರಿಯೇಟ್ ಮಾಡ್ಕೊತಾ ಇದ್ವಿ. ಸರ್ಕಾರ 30 ವರ್ಷದಿಂದ ನಾವು ಹೋರಾಟ ಮಾಡ್ತಲೇ ಇದ್ವಿ, ಬೆಂಬಲ ಕೊಡಿ, ನಮ್ ಬೆಂಬಲ ಬೆಲೆ ಕೊಡಿ ಅಂತ APMC ಅಂತ ಮಾಡ್ತಾರೆ. ಯಾವುದೇ ರೀತಿ ಸರ್ಕಾರದಿಂದ ಅಲ್ಲಿ APMC ರೈತರಿಗೆ ಇಲ್ಲ.
APMC ದರ ಹೆಂಗೆ ನಿಗದಿ ಆಗುತ್ತೆ ಸರ್? ಯಾವ ರೀತಿ ದರ ನಿಗದಿ ಮಾಡ್ತಾರೆ ಅಲ್ಲಿ?
ದಲ್ಲಾಳಿ ನೋಡಿ ಮೇಡಮ್, ನಾವು ರೈತ, ಬೆಳಿಗ್ಗೆ ನಾನು ತಗೊಂಡ್ತೀನಿ, ಅವನು ನನ್ನ ಕಸ ಕಣ್ಣಂಗ್ ಕಾಣ್ತಾನೆ, ಅದನ್ನ ಕಿತ್ತಾಕ್ ಹೋಗ್ತೀವಿ.
ಓಕೆ,
ನಾಳೆ ಬೆಳಿಗ್ಗೆ ಹೇಳ್ತಾನೆ ರೈತ, ಅವ್ನ್ ಎಷ್ಟು ಕಾರ್ಯ ಮಾಡ್ಕೋಬಹುದು. ಆ ರೈಟ್ ನಮಗೆ ನೋಡಿ, ನಮಗೂ ಹಿಂದೆ ಹೆಂಗಿತ್ತು ಮೇಡಮ್ ಅಂದ್ರೆ, ನಾವು ಹಿಂಗ್ ನೇರವಾಗಿ ವರ್ತಕರು ಬರೋರು, ಗ್ರಾಹಕರು 20 ರೂಪಾಯಿಗೆ ಇದನ್ನ ಕೇಳೋರು ಮೇಡಮ್ ನಮ್ಮನ್ನ. ನಾವೊಂದು 30 ರೂಪಾಯಿಗೆ ಅಂತ ಹೇಳ್ತಿದ್ವಿ. ಗ್ರಾಹಕರಿಗೂ ನಮ್ಗೊಂದು ಚರ್ಚೆ ನಡೆಯೋದು, 25 ರೂಪಾಯಿ ಕೊಟ್ಟೋಗ್ತದ್ದು. ಈಗ ಹಂಗಿಲ್ಲ, ನಾವು ಮರ್ತೇ ಬಿಟ್ಟಿದ್ದಾರೆ ನಮಗೆ. ಅದು ತುಂಬಾ ಉತ್ತಮವಾದ ವಿಚಾರ. ಯಾಕೆಂದ್ರೆ ನೀವು ಸ್ವಲ್ಪ ಪ್ರಚಾರ ಮಾಡ್ಬೇಕು. ಈಗ ಮೊದ್ಲು ಯಾವುದೇ ಆಗ್ಲಿ,
ಇಲ್ಲಿದ್ದಾರೆ ನೋಡ್ರಿ ನಮ್ ರೈತ ಬಾಂಧವರು, ಅವ್ರು ನೋಡ್ಕೊಂಡ್ ಮಾತಾಡಿ.
ಈಗ ಮೇಡಮ್, ಈಗ ಹಿಂದೆ ಹೆಂಗಿತ್ತು ಅಂದ್ರೆ, ನಾವು ಒಂದ್ ತರಕಾರಿ ತಗೊಂಡೋದ್ರೆ ನಾವು ಗ್ರಾಹಕರು ಇದೇ ತರ ನೀವು ಯಾವ ತರ ಸ್ಟಾಲ್ಗಳಿದೆ ಆ ತರ ಗ್ರಾಹಕರು ಬರೋರು. ನೀವು ಇವತ್ತು 20 ರೂಪಾಯಿ ಕೇಳ್ತಿದ್ವಿ, ನಾವು ರೈತ 30 ರೂಪಾಯಿ ಕೇಳ್ತಿದ್ದು, ಡಿಸ್ಕಸ್ ಮಾಡೋರು. 25 ರೂಪಾಯಿ ಡಿಸ್ಕಸ್ ಆಗೋದು, ತಗೊಂಡು ಹೋಗ್ಬಿಡ್ತದೆ. ಇವಾಗ ಆ ಬೆಲೆ ಇಲ್ಲ, ರೈತರನ್ನ ಮಾರ್ಕೆಟ್ ಅನ್ನೋದು ತಪ್ಪಿಸ್ಬಿಟ್ಟಿದ್ದಾರೆ. ರೈತ ಬೆಳಿತಾರೆ, ಮಧ್ಯವರ್ತಿಗಳು ತಗೊಂಡಾಗ ಹಾಕ್ತಿವಿ, ಅವನು ಬೆಲೆನೇ ಕೇಳೋದಿಲ್ಲ ನಮ್ಮನ್ನ. ಏಕಾಏಕಿ ಎಲ್ಲೋ ಬಾಂಬೆಲ್ ಫಿಕ್ಸ್ ಆಗಿದ್ದ ದರನ ಹಾಸನದಲ್ಲಿ ಹಾಕ್ತಾನೆ. ಇದೇನ್ ಆಗ್ಬೇಕು? ಹಾಗಾಗಿ ಇದಾಗ್ಬಾರ್ದು. ನೇರವಾಗಿ ಗ್ರಾಹಕರಿಗೆ ನಾವು ತಲುಪಲೇಬೇಕು ಅನ್ನೋ ಒಂದು ಉದ್ದೇಶ. ಇದು ಒಂದು ಹೋರಾಟದ ಮೂಲಕ ನಾವು ಹೋರಾಟ ಮಾಡಿ ಹೋರಾಟ ಮಾಡಿ ಸರ್ಕಾರನ ಸುಸ್ತಾಗ್ಬೋದು. ಅವ್ರು ಯಾವುದೇ ರೀತಿ ಬೆಂಬಲ ಬೆಲೆನೂ ಕೊಡ್ಲಿಲ್ಲ, ನಮಗೆ ಕಾಪಾಡ ಅಂತ ಚೈತನ್ಯನೂ ಇಲ್ಲ. ಹಾಗೆ ಏನಾದ್ರೂ ಮಾಡಿ ಗ್ರಾಹಕರಿಗೂ ನಮಗೆ ಒಡನಾಟ ಇಟ್ಕೊಂಡು ಗ್ರಾಹಕರಿಗೂ ಉತ್ತಮ ಮೇಡಮ್. ಇದು 20 ರೂಪಾಯಿ ಕೊಡೋದು ನಾವು 10 ರೂಪಾಯಿ ಕೊಡ್ತಾ ಇದೀವಿ. ಆಲೂಗೆಡ್ಡೆ ಬರೀ ನಾವು 20 ರೂಪಾಯಿ ಆಲೂಗೆಡ್ಡೆ ಕೊಡ್ತಾ ಇದೀವಿ. ಅದೇ ನೀವು ಗ್ರಾಹಕ ಹೊರಗಡೆಗೆ ಹೋಗಿ 40 ರೂಪಾಯಿ ಆಲೂಗೆಡ್ಡೆ ಹೇಳ್ತಾರೆ. ಅದೇ ನಾನು APMC ಬೆಂಗಳೂರಿಗೆ ಬೆಳಿಗ್ಗೆ ತಗೊಂಡೋದ್ರೆ ಬರೀ 13 ರೂಪಾಯಿಗೆ ತಗೋತಾನೆ. ಪ್ಲಸ್ ಅದರಲ್ಲಿ ನನಗೆ 10 ರೂಪಾಯಿ ಕಮಿಷನ್ ತಗೋತಾನೆ. ನನಗೆ ಎಷ್ಟು ಸಿಗುತ್ತೆ? ಬರೀ 10 ರೂಪಾಯಿ ಸಿಗುತ್ತೆ. ನಾನ್ ನೇರವಾಗಿ ಮಾರಕ್ ಬಂದಿದ್ದು ಮೇಡಮ್, ನಾನು 30 ಚೀಲ ಆಲೂಗೆಡ್ಡೆ ತಗೊಂಡು ನನಗೆ ಇವತ್ತು 25,000 ರೂಪಾಯಿ ಲಾಭ ಆಗುತ್ತೆ.
ವಾವ್,
ನೋಡಿ ಎಷ್ಟು ಖುಷಿ ಆಗುತ್ತೆ. ನಿಮ್ಮಂತ ಮೀಡಿಯಾದವರು ಇದ್ರ ಬಗ್ಗೆ ಪ್ರಚಾರ ಮಾಡ್ಬೇಕಾಗುತ್ತೆ ನೇರವಾಗಿ ಅಂತ.
ಅದಕ್ಕೆ ಅಲ್ವಾ ಸರ್ ನಿಮ್ಮನ್ನ ಹುಡ್ಕೊಂಡ್ ಬಂದಿದ್ದೀವಿ.
ಹಾಗಾಗಿ ಅಲ್ಲ, ನಾವು ನಮ್ ಕಷ್ಟ ಹೇಳ್ಕೊಳ್ಳೇಬೇಕು.
ಹೇಳ್ಕೊಳ್ಳಿ,
ನಮಗ್ ಖುಷಿಯಾಗಿ ಹೇಳ್ತಾ ಇದೀವಿ. ನಾವು ಲಾಸ್ ಆದ್ರೂ ದೇಶಕ್ಕೆ ಅನ್ನ ಕೊಡ್ತಾ ಇದೀವಿ. ಲಾಸ್ ಆದ್ರೂ ಆಲೂಗೆಡ್ಡೆ ಬೆಳೆಯೋದ್ ಬಿಟ್ಟಿಲ್ಲ, ಸೋರೆಕಾಯಿ ಬೆಳೆಯೋದ್ ಬಿಟ್ಟಿಲ್ಲ, ಭತ್ತ ಬೆಳೆಯೋದ್ ಬಿಟ್ಟಿಲ್ಲ. ನಾವು ಲಾಸ್ ಆದ್ರೂ ಬಿಟ್ಟಿಲ್ಲ.
ಟೊಮೆಟೊ ಬೆಳೆದ್ ಬಿಟ್ಟಿಲ್ಲ.
ಆದ್ರೂ ಅದು ನಮ್ ರೈತನ ಗುಣ. ಅದು ಅದೇನೋ ಗೊತ್ತಿಲ್ಲ, ನಾವ್ ವ್ಯಾಪಾರ ಕಲಿಸ್ಲೇಬೇಕು ಅಂತ ಒಂದ್ ಛಲ ತೊಡಿ ಈ ಸರಿ ಕಲ್ಸೇ ಕಲಿಸ್ತೀವಿ ಮೇಡಮ್. ಸಣ್ಣದಾಗ್ ಕಲಿಸ್ಕೊಂಡು ಹೋಗ್ತೀವಿ. ಈ ಸರಿ ಒಂದ್ 3 ಜನ ಗ್ರಾಹಕರು ಬರ್ಲಿ ಇಲ್ಲಿ, ಅವರೇ 1000 ಜನ ಆಗ್ತಾರೆ, ಅವರೇ ಲಕ್ಷ ಜನ ಆಗ್ತಾರೆ. ಈ ತರ ಕ್ರಿಯೇಟ್ ಆದ್ರೆ ಮಾತ್ರ ನಮ್ ರೈತರು ಉಳಿತಾರೆ, ಇಲ್ಲಾಂದ್ರೆ ನಶಿಸಿ ಹೋಗೋದ್ ಖಂಡಿತ.
ಇವತ್ತು ಬೆಂಗಳೂರಿನಾದ್ಯಂತ ಈಗ ಸಂತೆ ಮಾಡ್ತಿದ್ರಿ, ಮುಂದೆ ಗಲ್ಲಿ ಗಲ್ಲಿಯಲ್ಲೂ ಕೂಡ ಸಂತೆಗಳು ತಲೆ ಎತ್ತುತ್ತೆ.
ಮೇಡಮ್ ಖಂಡಿತ ಇದನ್ನ ಪ್ರಮುಖವಾಗಿ ನಮ್ಮ ಚುಕ್ಕಿ ನಂಜುಂಡಸ್ವಾಮಿ ಅವರು, KT Gangadhar sir, ರಾಜ ಚಲನಚಿತ್ರ ನಟನ ತಗೊಂಡೋಗ್ಬಿಟ್ಟು ಹಾಸನದಲ್ಲಿ ಉದ್ಘಾಟನೆ ಮಾಡ್ತೀವಿ. ಮುಂದಿನ ತಿಂಗಳು ಕಾರ್ಯಕ್ರಮ ಇಟ್ಕೊಂಡು ನಾವೇ ನಿಮ್ ಟಿವಿ ಯಾರು ಬೇಕಾದ್ರೆ ಬಂದಿ ನೋಡಿ, ನಾವೇ ಪ್ರಮುಖವಾಗಿ ಮಾಡ್ತೀವಿ. ನಾವು APMC ಸವಾಸನೆ ಹೋಗೋದಿಲ್ಲ. ನಾವೇ ನಮ್ DC ಹತ್ರ ಮಾತಾಡಿದ್ವಿ, ನೇರವಾಗಿ ಒಂದು ಜಾಗ ಕೊಡಿ, ನಾವೇ ಗ್ರಾಹಕರಿಗೆ DC ಅವರಿಗೆ ಉಚಿತವಾಗಿ ತರಕಾರಿ ಕೊಟ್ಟಂತ ಕಾರ್ಯಕ್ರಮ ಇಟ್ಕೊಂಡಿದ್ವಿ ಹಾಸನದಲ್ಲಿ. DC ಅವರಿಗೆ ತಿನ್ಸಿದ್ವಿ ಉಚಿತವಾಗಿ.
DC ನೇರವಾಗಿ ಉಚಿತವಾಗಿ ತಿನ್ಸಿದ್ವಿ, SP ತಿನ್ಸಿದ್ವಿ ಮೇಡಮ್. ನಮ್ ನರ ಕುಸಿತೆ ಅವರೇ ಕಣ್ಣೀರ್ ಹಾಕೊಂಡು ಈ ತರ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ನಮ್ಮನ್ನ ಸ್ವಾಗತ ಮಾಡಿದ್ದಾರೆ. ನಿಮ್ಮ ಕಷ್ಟ ಎಷ್ಟಿದ್ಯಾ ನೋಡಿದ್ರೆ ಹಿಂಗಿದೆಯಲ್ಲ ಅಂತ. ಹಾಗಾಗಿ ಗ್ರಾಹಕರನ್ನ ತಲುಪಿಸಬೇಕು ಅಂತ ಒಂದು ಗುರಿ ಹಾಕೊಂಡಿದ್ವಿ. ಅಲ್ಪ ಪ್ರಮಾಣದಲ್ಲ ತಲುಪ್ತೀವಿ ಅನ್ನೋ ಒಂದು ಆತ್ಮವಿಶ್ವಾಸ ನಮ್ಮಲ್ಲಿದೆ ಸರ್ ಮೇಡಮ್. ಖಂಡಿತ.
ಧನ್ಯವಾದ ಸರ್. ನಿಮ್ಮ ಹೆಸರು?
ಮಂಜುನಾಥ್, ಬಿಡ್ಕೋಡ್ನಳ್ಳಿ, ಹಾಸನ್ ಮೇಡಮ್.
ಹಾಸನದಿಂದ ಬಂದಿದ್ರೆ.
ಹಾಸನಿಂದ ಮೇಡಮ್.
ಏನನ್ನೆಲ್ಲ ಬೆಳಿತಿದ್ರಿ ತೋಟದಲ್ಲಿ?
ನಮ್ದು ಸೋರೆಕಾಯಿ ಬೆಳಿತಾ ಇದ್ವಿ, ಬೀಟ್ರೋಟ್ ಬೆಳಿತಾ ಇದ್ವಿ, ಕೋಸ್ ಬೆಳಿತಾ ಇದ್ವಿ, ಆಲೂಗೆಡ್ಡೆ ಬೆಳಿತಾ ಇದ್ವಿ. ಅದ್ರಲ್ಲೂ ರಾಜ್ಯದಲ್ಲಿ ಯಥೇಚ್ಛವಾಗಿ ಹಾಸನದಲ್ಲಿ ತರಕಾರಿ ಬೆಳಿತೀವಿ. ಹಾಗಾಗಿ ಯಥೇಚ್ಛವಾಗಿ ಇವತ್ತು ಏನು ಪ್ರಾಯೋಗಿಕವಾಗಿದೆ, ಇದು ಹಾಸನದಿಂದಲೇ ಜಾಸ್ತಿ ಜನ ಬಂದಿದ್ವಿ ಮೇಡಮ್.
ಓಕೆ, ನಮ್ಮ ರೈತ ಬಾಂಧವರು ನೋಡ್ತಾ ಇದಾರಲ್ಲ, ಸೊ ಅವ್ರಿಗೆ ಏನ್ ಹೇಳ್ತೀರಿ?
ತುಂಬಾ ಖುಷಿ ಆಗ್ತದೆ ಖಂಡಿತ ಮೇಡಮ್.
ಸಂತೆಗ್ ಬನ್ನಿ ಅಂತ ಹೇಳ್ತೀರಾ?
ಗ್ರಾಹಕರನ್ನು ನೋಡ್ದಂಗಾಯ್ತು ನೋಡಿ ಮೇಡಮ್. ನಾನೇ ಮಾರ್ದೆ, ತುಂಬಾ ಸಂತೋಷ ಪಟ್ರು. ಅಯ್ಯೋ ನಾವು ಡಿಸ್ಕಸ್ ಮಾಡಲ್ಲ ಮೇಡಮ್. ಬೆಳಿಗ್ಗೆ ಬಂದ್ರು ಬರೀ 5 ರೂಪಾಯಿ ಕೆಜಿ ಸೊರಕಾಯಿ ಹಿಡಿದು ನಿಜವಾಗ ನನಗೆ ಖುಷಿ ಅನ್ಸುತ್ತೆ. 10 ರೂಪಾಯಿ ಕೊಟ್ಟು ತಗೊಂಡವ್ರು ಇಂಥ ಗ್ರಾಹಕರು ಇದಾರಲ್ಲ ಅಂತನ ನನಗೆ ಆತ್ಮತೃಪ್ತಿ ಇದೆ. ಯಾರು ಡಿಸ್ಕಸ್ ಮಾಡಲ್ಲ ನನ್ನ ಹತ್ರ. ನಾನು ಬರೀ 50 ರೂಪಾಯಿ ಕೆಜಿ ಶುಂಠಿ ಮಾರ್ತಾ ಇದೀನಿ, ಇನ್ನೂ 10 ರೂಪಾಯಿ ಕೊಟ್ಟು ಜಾಸ್ತಿ ತಗೊಂಡ್ ಹೋಗ್ತಾ ಇದಾರೆ. ಇಂಥ ಗ್ರಾಹಕರು ಇದಾರಲ್ಲ, ನಾವ್ಯಾಕ್ರಿ ಇಂಥ ಗ್ರಾಹಕರ ಹತ್ರ ಒಡನಾಟ ಇಟ್ಕೊಳ್ಳಲ್ಲ ಅನ್ನೋದೇ ನಮಗೆ
ಅಂದ್ರೆ ಈ ಗ್ರಾಹಕರು ಮತ್ತೆ ರೈತರನ್ನ ಸಂಪರ್ಕವನ್ನ ಕಡಿತ ಮಾಡ್ಬಿಟ್ಟಿದ್ರು. ಸೊ ಹೀಗಾಗಿ ಸಂಪರ್ಕ ಬೆಳೆಸ್ಕೊಳ್ಳೋದು ಈ ಮೂಲಕ
ತುಂಬಾ ಉತ್ತಮ ಬೆಳವಣಿಗೆ. ಅದನ್ನ ಪ್ರಮುಖವಾಗಿ ನಮ್ಮ ಸಾಮೂಹಿಕ ನಾಯಕತ್ವ ಚಿಕ್ಕಿ ನಂಜುಂಡಸ್ವಾಮಿಯವರು ಪ್ರಾಯೋಗಿಕವಾಗಿ ಮಾಡಿದ್ದಾರೆ. ಇಷ್ಟೆಲ್ಲ ಯಾವುದೇ ಸರ್ಕಾರ ನೆರವು ತಾಂಡಿಲ್ಲ, ನಮ್ ರೈತರಿಗೆ ಜಾಗೃತಿ ಮೂಡಿಸ್ಲೇಬೇಕು ಅಂತ ತಾಂಡಿದ್ದಾರೆ. ಅವರ ಶ್ರಮ ಎಷ್ಟೈತೆ ಗೊತ್ತಿಲ್ಲ. ಒಬ್ಬ ಹೆಣ್ಮಗಳಾಗಿ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಮೇಡಮ್. ಇಂಥ ಇದು
ಇನ್ನೊಂದು ವಿಚಾರ ಏನು ಅಂತಂದ್ರೆ, ಈಗ ನೋಡಿ ಈ ಪೆಂಡಲ್ ಗೆಂಡಲ್ ಎಲ್ಲ ನೀವು ತಯಾರು ಮಾಡಿದ್ದೀರಿ. ಸೊ ಇದೆಲ್ಲ ನಿಮ್ದೇ ದುಡ್ಡು ಹಾಕೊಂಡು ನೀವು ಇವತ್ತಿದ್ ಮಾಡಿದ್ದೀರಿ.
ವೈಯಕ್ತಿಕ ದುಡ್ಡು ನಮಗೆ ಯಾರು ಬಾಡಿಗೆ ಕೊಟ್ಟಿಲ್ಲ. ರಾತ್ರಿ ಬೆಳಗು ಮೇಡಮ್, ರಾತ್ರಿ 4 ಗಂಟೆಗೆ ಬಂದಿದ್ವಿ, ಮತ್ ಬೆಳಿಗ್ಗೆ 6 ಗಂಟೆಗೆ ಎದ್ಬಿಟ್ಟು ನಾವು ವ್ಯಾಪಾರ ಮಾಡಕ್ ತಯಾರಿದ್ವಿ. ಇದು ರೈತನ ಕಷ್ಟ, ಇದು ರೈತನ ಕಷ್ಟ. ರೈತರು ಒಂದೇ ಅವರ್ ನಿದ್ದೆ ಮಾಡೋದಾಗ್ಲಿ ಮೇಡಮ್, ಇದ್ ಬೆಳಿಬೇಕು ಅಂದ್ರೆ 24 ಗಂಟೆ ಎಷ್ಟು ಶ್ರಮ ಅಂದ್ರೆ ಮಕ್ಳು ನೋಡ್ತೀವಲ್ಲ ಹಂಗ್ ನೋಡ್ತೀವಿ ಮೇಡಮ್ ಇದನ್ನ. ಅವರು ದಲ್ಲಾಳಿಗಳು ಒಂದೇ ನಿಮಿಷ 3 ತಿಂಗಳು ಬೆಳಿತೀವಿ, ಒಂದ್ ನಿಮಿಷ ಬೆಲೆ ಕಟ್ಟಿ ತೆಗ್ದಾಕ್ ಹೋಗ್ತಾ ಇರ್ತಾನೆ. ಅದು ಎಂತ ನೋವಿನ ಸಂಗತಿ ಅಂದ್ರೆ ನಿಜವಾಗ್ಲೂ ಹೇಳ್ತಿರ್ಲು. 1 ಲಕ್ಷ ಲೀಟರ್ ತಾಂಡ್ರು ಮೇಡಮ್, ನೀರು ಬೆಳೆಯೋದಕ್ಕೆ 1 ಲಕ್ಷ ಲೀಟರ್ ನೀರ್ ತಾಣುತ್ತೆ. ಬರೀ 1 ರೂಪಾಯಿ ಅಂದ್ರೆ ಎಷ್ಟಾಗುತ್ತೆ ಮೇಡಮ್? 1 ಲಕ್ಷ ಆಗುತ್ತೆ. ಜಸ್ಟ್ 5,000 ರೂಪಾಯಿ ಕೇಳ್ತಾರೆ. ಯಾರ್ ಬೆಲೆ ಕಟ್ತಾರೆ ಇದಕ್ಕೆ? ಯಾವ ಸಮಾಜ ಬೆಲೆ ಕಟ್ಟುತ್ತೆ? ಯಾರ್?
ನಮ್ಮ ಬೆಳೆಗೆ ನಮ್ಮ ಬೆಲೆ.
ನಮ್ಮ ಬೆಲೆ ಇದು ತಮ್ಮ ಹೋರಾಟ. ನಮ್ಮ ಬೆಲೆಗೆ ನಮ್ಮ ಬೆಲೆ, ಗ್ರಾಹಕರು ನೇರವಾಗಿ ರೈತರೊಂದಿಗೆ. ಇದು ಪ್ರಮುಖವಾದ ಒಂದು ಹೋರಾಟ ಮೇಡಮ್.
ಧನ್ಯವಾದ ಸರ್, ತುಂಬಾ ಚೆನ್ನಾಗಿ ಮಾತಾಡಿದ್ರಿ, ಧನ್ಯವಾದ.